ಸ್ನೇಹಿತರೆ, ಕರ್ನಾಟಕ ಹಾಲು ಉತ್ಪಾದಕರ ಸಂಘದಲ್ಲಿ ಖಾಲಿ ಇರುವಂತಹ ಟೋಟಲಾಗಿ ಒಂದು ನೂರ ತೊಂಬತ್ನಾಲ್ಕು ವೇಕೆನ್ಸಿಗಳಿಗೆ ಹೊಸದಾಗಿ ಒಂದು ನೋಟಿಫಿಕೇಶನ್ ಅನೌನ್ಸ್ಮೆಂಟ್ ಮಾಡಿರ್ತಾರೆ. ಇದಕ್ಕೆ ಹೊಸದಾಗಿ ಅನ್ನೋಕ್ಕಿಂತ ಇದು ಮೊದಲ ನೋಟಿಫಿಕೇಶನ್ ಆಗಿತ್ತು. ಯಾವಾಗಂದ್ರೆ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಇದು ನೋಟಿಫಿಕೇಶನ್ ಆಗಿತ್ತು. ಮತ್ತು ಇದೇ ಡೇಟನ್ನು ಎಕ್ಸ್ಟೆಂಡ್ ಮಾಡ್ಯಾರ. ಎದಕ್ಕಂದ್ರೆ ಯಾರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿಲ್ಲ, ಅದ್ರ ಸಂಬಂಧನ ಡೇಟ್ ಎಕ್ಸ್ಟೆಂಡ್ ಮಾಡ್ಯಾರ. ಯಾವಾಗಿಂದ್ರ ಅಂದ್ರೆ ಆರು ಎರಡು ಎರಡು ಸಾವಿರದ ಇಪ್ಪತ್ತಾರರಿಂದ ಹೊಳ್ಳಿ ಅಪ್ಲಿಕೇಶನ್ ಹಾಕ್ಬೋದು ನೀವು ಇದನ್ನು. ಹೊಳ್ಳಿ ಆರನೇ ತಾರೀಕು ಹಿಡಿದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಕೊನೆಯ ದಿನಕ್ಕೆ ಯಾವಾಗಂದ್ರೆ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತಾರು ಇದು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ಆಗಿರ್ತೈತಿ. ನೀವು ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಮತ್ತು ನಿಮ್ಗೆ ಇನ್ನೊಂದು ಹೇಳ್ತೀನಿ ನೋಡ್ರಿ, ವಿಡಿಯೋ ಸ್ವಲ್ಪ ಏನಂದ್ರೆ ಇದು ಲಾಂಗ್ ಆಕೈತಿ. ಎದಕ್ಕಂದ್ರೆ ಇದ್ರೊಳಗೆ ಮಾಹಿತಿ ಭಾಳ ಇದ್ದಿರ್ತೈತಿ. ಮಾಹಿತಿ ಜೊತೆಗೆ ಹಲವಾರು ಪೋಸ್ಟ್ ಅದಾವ ಇದ್ರೊಳಗೆ. ಒಂದೊಂದು ಹುದ್ದೆಗಳಿಗೆ ಟೆಂತ್ ಮೇಲೆ ಅರ್ಜಿಯನ್ನು ಸಲ್ಲಿಸ್ಬೋದು, ಒಂದೊಂದು ಹುದ್ದೆಗಳಿಗೆ ಡಿಗ್ರಿ ಮೇಲೆ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ರೀತಿಯಾಗಿ ಹಲವಾರು ಮಾಹಿತಿ ಇದ್ದಿರ್ತೈತಿ. ಅದಕ್ಕಾಗಿ ಸ್ವಲ್ಪ ಏನಂದ್ರೆ ವಿಡಿಯೋ ದೊಡ್ಡದಾಕೈತಿ. ಸಂಪೂರ್ಣವಾಗಿ ಎಲ್ಲ ಮಾಹಿತಿ ತಿಳಿಸ್ಕೊಡ್ತಾನು. ವಿಡಿಯೋ ದೊಡ್ಡದಾದ್ರು ಒಟ್ಟು ಕವರ್ ಮಾಡೋಣ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಯಾರು ಮಾಡತ್ರಿ ಅಂತ ಪ್ರತಿಯೊಂದು ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇವ್ ನೋಡೋದು ಬರ್ರಿ. ಯಾಕಂದ್ರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ನಿಮಗೆ ಅಪ್ಡೇಟ್ ಸಿಗ್ತಿರ್ತೈತಿ. ಮತ್ತು ಇನ್ನೇದು ಕೆ ಎಮ್ ಎಫ್ ಏನು ಪಿ ಡಿ ಎಫ್ ಐತ್ಲೆ, ಇದನ್ನು ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತನ. ವಿತ್ ಇದ್ರ ಜೊತೆಗೆ ಅಪ್ಲೈ ಲಿಂಕ್ ಹಾಕ್ತೀನಿ. ಆ ಟೆಲಿಗ್ರಾಮ್ ಅಕೌಂಟನ್ನು ನಿಮಗಾಗಿ ಕ್ರಿಯೇಟ್ ಮಾಡಿನ. ಅಪ್ಲೈ ಲಿಂಕು ಸಿಗ್ತಿರ್ತೈತಿ, ಪಿ ಡಿ ಎಫ್ ಸಿಗ್ತಿರ್ತೈತಿ. ನಿಮಗೆ ಅಪ್ಲಿಕೇಶನ್ ಹಾಕಕ್ಕೆ ಈಸಿ ಆಕೈತಿ. ಇಲ್ಲಿ ನೋಡ್ರಿ, ಏನೇನು ಮಾಹಿತಿ ಇದ್ದಿರ್ತೈತಿ ಇದನ್ನು ಸ್ಕ್ರೀನ್ ಮೇಲೆ ತೋರಿಸ್ತಾನ. ಇಲ್ಲಿ ನೋಡಿ ನೋಡ್ಬೋದು, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ಮಾಚೇನಹಳ್ಳಿ ಅಂತ ಕೊಟ್ಟಿರ್ತಾರೆ. ಇದ್ರ ಕೆಳಗೆ ನೇಮಕಾತಿ ಪ್ರಕಟಣೆಯನ್ನು ಕೊಟ್ಟಾರ. ಇಲ್ಲಿ ನೋಡ್ಬೋದು, ಶಿವಮೊಗ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲಾ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ಶಿವಮೊಗ್ಗ. ಇದರಲ್ಲಿ ಖಾಲಿ ಇರುವ ಟೋಟಲಾಗಿ ಒಂದು ನೂರ ತೊಂಬತ್ನಾಲ್ಕು ವೇಕೆನ್ಸಿ. ಎಷ್ಟಂದ್ರೆ ಟೋಟಲಾಗಿ ಒಂದು ನೂರ ತೊಂಬತ್ನಾಲ್ಕು ವೇಕೆನ್ಸಿಗಳಿಗೆ ಅಧಿಸೂಚನೆಯನ್ನು ಮಾಡಿರ್ತಾರೆ. Then next ಬಂದ್ಬಿಟ್ಟು ಮತ್ತು ಇದನ್ನ ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಈ ರೀತಿ ಮಾಹಿತಿ ಇದ್ದಿರ್ತದೆ. ಇದ್ರ ಜೊತೆಗೆ ವಯೋಮಿತಿ, ಸಡಿಲಿಕೆ, ಲಿಖಿತ ಪರೀಕ್ಷೆ, ಅರ್ಜಿ ಶುಲ್ಕ ಎಲ್ಲ ಮಾಹಿತಿಯನ್ನು ಕೊಟ್ಟಿರ್ತಾರಂತ ಕೊಟ್ಟಾರ. ಈ ಕೆಳಗೆ ಇಲ್ಲಿ ಒಂದೇ ಪೋಸ್ಟ್ ನೋಡ್ರಿ. ಈ ಪೋಸ್ಟ್ಗಳನ್ನ ನೋಡ್ಕೊತ ಹೋಗೋಣ. ಈಗ ಒಂದೇ ಪೋಸ್ಟ್ ಸಹಾಯಕ ವ್ಯವಸ್ಥಾಪಕರು. ಇದಕ್ಕೆ ಸ್ಯಾಲ್ರಿ ಎಂಬತ್ತ್ಮೂರು ಸಾವಿರದ ಎಂಬತ್ತ್ಮೂರು ಸಾವಿರದ ಏಳ್ನೂರಿಂದ ಒಂದು ಲಕ್ಷದ ಐವತ್ತೆರಡು ಸಾವಿರ ಸಾರಿ ಒಂದು ಲಕ್ಷದ ಐವತ್ತೈದು ಸಾವಿರದ ಎರಡು ನೂರು ರೂಪಾಯಿ ನಿಮ್ಗೆ ಸ್ಯಾಲ್ರಿ ಇದ್ದಿರ್ತೈತಿ. ಇದ್ರ ಜೊತೆಗೆ ಟೋಟಲಾಗಿ ಎಷ್ಟು ಅಂದ್ರೆ ಹದಿನೇಳು ವೇಕೆನ್ಸಿ. ಎಷ್ಟಂದ್ರೆ ಸಹಾಯಕ ವ್ಯವಸ್ಥಾಪಕರೊಳಗೆ ಹದಿನೈದು ವೇಕೆನ್ಸಿ ಇದ್ದಿರ್ತೈತಿ. ಇಲ್ಲಿ ಕ್ಯಾಟಗರಿ ವೈಸ್ ಕೊಟ್ಟಿರ್ತಾರೆ. ಪರಿಶಿಷ್ಟ ಜಾತಿ ಪ್ರವರ್ಗ ಎ ಒಳಗೆ ಇತರೆ ಒಳಗೆ ಒಂದು ವೇಕೆನ್ಸಿ, ಮತ್ತು ಪರಿಶಿಷ್ಟ ಜಾತಿ ಪ್ರವರ್ಗ ಬಿ ಇತರೆ ಒಳಗೆ ಒಂದು ವೇಕೆನ್ಸಿ, ಮತ್ತು ಪರಿಶಿಷ್ಟ ಜಾತಿ ಪ್ರವರ್ಗ ಸಿ ಇದ್ರೊಳಗೆ ಇತರೆ ಒಳಗೆ ಒಂದು ವೇಕೆನ್ಸಿ, ಮತ್ತು ಪರಿಶಿಷ್ಟ ಪಂಗಡ ಇದ್ರೊಳಗೆ ಒಂದು ವೇಕೆನ್ಸಿ, ಮತ್ತು ಮಹಿಳಾ ಅಭ್ಯರ್ಥಿಗಳಲ್ಲಿ ಒಂದು ವೇಕೆನ್ಸಿ, ಮತ್ತು ಪುರುಷರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ಮತ್ತು ಮಹಿಳಾ ಅಭ್ಯರ್ಥಿಗಳು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮಹಿಳೆಯರಿಗಂತ ಸಪ್ರೇಟ್ ಪೋಸ್ಟ್ ಅದಾವ. ಮತ್ತು ಪ್ರವರ್ಗ ಒಂದು ಇದ್ರೊಳಗೆ ಒಂದು ವೇಕೆನ್ಸಿ, ಮತ್ತು ಟು ಎ ಇದ್ರೊಳಗೆ ಒಂದು ವೇಕೆನ್ಸಿ, ಮಹಿಳಾ ಅಭ್ಯರ್ಥಿಗಳಲ್ಲಿ ಒಂದು ವೇಕೆನ್ಸಿ, ಟು ಬಿ ಇತರ ಒಳಗೆ ಒಂದು ವೇಕೆನ್ಸಿ, ತ್ರೀ ಇತರೆ ಒಳಗೆ ಒಂದು ವೇಕೆನ್ಸಿ, ತ್ರೀ ಬಿ ಒಳಗೆ ವೇಕೆನ್ಸಿ ಇಲ್ಲ, ಸಾಮಾನ್ಯ ಇತರೆ ಒಳಗೆ ಒಂದು ವೇಕೆನ್ಸಿ, ಮತ್ತು ಮಹಿಳಾ ಅಭ್ಯರ್ಥಿಗಳಲ್ಲಿ ಮೂರು ವೇಕೆನ್ಸಿ. Then next ಬಂದ್ಬಿಟ್ಟು ಗ್ರಾಮೀಣ ಅಭ್ಯರ್ಥಿಯಲ್ಲಿ ಎರಡು ವೇಕೆನ್ಸಿ ಮತ್ತು ಅಂಗವಿಕಲ ಪಿ ಡಬ್ಲ್ಯೂ ಡಿ ವರ್ಗದ ಅಭ್ಯರ್ಥಿಗಳು ಕೂಡ ಅವಕಾಶ ಇದ್ದಿರ್ತೈತಿ, ಅವ್ರಿಗೆ ಒಂದು ವೇಕೆನ್ಸಿ. ಈ ರೀತಿ ಕೆಟಗರಿ ಆಯ್ತು. ಮತ್ತು ಇದ್ರ ತೆಳಗನ ವಿದ್ಯಾರ್ಥಿ ಕೊಟ್ಟಾರ. ಯಾವ ರೀತಿ ಕ್ವಾಲಿಫಿಕೇಷನ್ ಇತ್ತಂದ್ರೆ ಈ ಸಹಾಯಕ ವ್ಯವಸ್ಥಾಪಕರ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಮಾಹಿತಿಯನ್ನು ನೀಡಿರ್ತಾರೆ. ಇಲ್ಲಿ ನೋಡ್ರಿ, ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿತವಾದ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪಶುವೈದ್ಯಕೀಯ ವಿಜ್ಞಾನ ಮತ್ತು ಪಶುಸಂಗೋಪನೆ ವಿಷಯದಲ್ಲಿ ಏನು B S C and H ಅಂತ ಏನು ಕರಿತೀವಲ್ಲ, ಇದ್ರೊಳಗೆ ಪದವಿಯನ್ನು ಕಂಪ್ಲೀಟ್ ಮಾಡಿರ್ಬೇಕು. ಇದ್ರೊಳಗೆ ಯಾರ್ದು ಕಂಪ್ಲೀಟ್ ಆಗಿರ್ತೈತಿ ಅಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. Then next ಬಂದ್ಬಿಟ್ಟು ಸಹಾಯಕ ವ್ಯವಸ್ಥಾಪಕರು ಇದರ ಆಡಳಿತ ಒಳಗೆ ಬರ್ತೈತಿ. ಇದಕ್ಕೂ ಕೂಡ ಸೇಮ್ ಎಷ್ಟಂದ್ರೆ ಎಂಬತ್ತ್ಮೂರು ಸಾವಿರದ ಏಳ್ನೂರಿಂದ ಒಂದು ಲಕ್ಷದ ಐವತ್ತೈದು ಸಾವಿರದ ಎರಡು ನೂರು ರೂಪಾಯಿ ನಿಮಗೆ ಸ್ಯಾಲ್ರಿ ಇದ್ದಿರ್ತೈತಿ. ಇದ್ರ ಟೋಟಲಿಗೆ ಒಂದೇ ವೇಕೆನ್ಸಿ ಐತಿ, ಅದು ಸಾಮಾನ್ಯ ಇದ್ರೊಳಗೆ ಒಂದು ವೇಕೆನ್ಸಿ. ಇದಕ್ಕೆ ಯಾವ ರೀತಿ ಕ್ವಾಲಿಫಿಕೇಷನ್ ಕೊಟ್ಟಾರಂದ್ರೆ ಇದಕ್ಕೂ ಕೂಡ ಭಾರತದಲ್ಲಿ ಕಾನೂನಿನ ರೀತ್ಯ ಸ್ಥಾಪಿತವಾದ ಮಾನವ ಇಲ್ಲಿ ಮಾನವ ಸಂಪನ್ಮೂಲ ವಿಷಯದಲ್ಲಿ ಎರಡು ವರ್ಷಗಳ ಪೂರ್ಣಾವಧಿ ಮತ್ತು ಎಂ ಬಿ ಎ ಜೊತೆಗೆ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಆಡಳಿತ ನಿರ್ವಹಣೆಯಲ್ಲಿ ಮೂರು ವರ್ಷಗಳ ಸೇವಾನುಭವ ಅಂದರೆ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕು. ಮತ್ತು ಇದ್ರ ಜೊತೆಗೆ ಏನಂದ್ರೆ ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕು. ಈ ರೀತಿಯಾಗಿ ವಿದ್ಯಾರ್ಥಿ ಕೊಟ್ಟಾರ ನೋಡ್ರಿ. ಮಾನವ ಸಂಪನ್ಮೂಲ ವಿಷಯದಲ್ಲಿ ಎರಡು ವರ್ಷಗಳ ಪೂರ್ಣಾವಧಿ ಎಂ ಬಿ ಎ ಆಗಿರ್ಬೇಕು, ವಿತ್ ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು ಮತ್ತು ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಾಕ. ಮತ್ತು ಇದ್ರ ಜೊತೆಗೆ ಸಹಾಯಕ ವ್ಯವಸ್ಥಾಪಕರು ಎಫ್ ಆ್ಯಂಡ್ ಎಫ್ ಕೊಟ್ಟಿರ್ತಾರೆ, ಇದಕ್ಕೂ ಕೂಡ ಸೇಮ್ ಸ್ಯಾಲ್ರಿ ಇದ್ದಿರ್ತೈತಿ. ಟೋಟಲಾಗಿ ಎಷ್ಟಂದ್ರೆ ಮೂರು ವೇಕೆನ್ಸಿ. ಮತ್ತು ಇದಕ್ಕೆ ಯಾವ ರೀತಿ ಕ್ವಾಲಿಫಿಕೇಷನ್ ಕೊಟ್ಟಾರಂದ್ರೆ ಇದಕ್ಕೂ ಕೂಡ ಕೃಷಿ ವಿಜ್ಞಾನ ವಿಷಯದಲ್ಲಿ ಬಿ ಎಸ್ ಸಿ ಆಗಿರ್ಬೇಕು. ಬಿ ಎಸ್ ಸಿ ಯಾರ್ದಾಗಿರ್ತೈತಿ ಅಂತ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಕ್ಯಾಟಗರೈಸ್ ವೇಕೆನ್ಸಿ ನೋಡ್ಕೋರಿ, ಇಲ್ಲಿ ತೋರಿಸ್ತೀನಿ ಸ್ಕ್ರೀನ್ ಮೇಲೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ ನೋಡ್ಕೋಬೋದು. ಮತ್ತು ಎಮ್ ಐ ಎಸ್ ಮತ್ತು ಸಿಸ್ಟಮ್ ಆಫೀಸರ್ ಇದ್ರೊಳಗೆ ಕೂಡ ಒಂದೇ ವೇಕೆನ್ಸಿ ಇದ್ದಿರ್ತೈತಿ. ಅದು ಸಾಮಾನ್ಯ ಮಹಿಳಾ ಅಭ್ಯರ್ಥಿಗಳಿಗೆ ಒಂದು ವೇಕೆನ್ಸಿ. ಇದು ಕ್ವಾಲಿಫಿಕೇಷನ ಇಲ್ಲಿ ನೋಡ್ರಿ, ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಬಿ ಇ ಕಂಪ್ಯೂಟರ್ ಸೈನ್ಸ್ ಮತ್ತು ಇನ್ಫಾರ್ಮೇಷನ್ ಸೈನ್ಸ್ನಲ್ಲಿ ಇಂಜಿನಿಯರಿಂಗ್ ಪದವಿ ಆಗಿತ್ತಂದ್ರೆ ಅಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. Then next ಬಂದ್ಬಿಟ್ಟು ಮಾರುಕಟ್ಟೆ ಅಧಿಕಾರಿ ನೋಡ್ರಿ, ಸ್ನೇಹಿತರೆ, ಇನ್ನೊಂದು ಏನಪ್ಪ ಅಂತಂದ್ರೆ ಇದೇನು ಪಿ ಡಿ ಎಫ್ ಐತ್ಲೆ, ಈ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತ ನೋಡ್ರಿ, ವಿತ್ ಅಪ್ಲೈ ಲಿಂಕು ಹಾಕಿರ್ತನ, ಎರಡು ಹಾಕಿರ್ತೀನಿ. ಈ ರೀತಿಯಾಗಿ ನಿಮ್ದು ಏನಾರ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಅರ್ಜಿಯನ್ನು ಸಲ್ಲಿಸ್ರಿ. ಮಾರುಕಟ್ಟೆ ಅಧಿಕಾರಿ ಇದ್ರ ಇದಕ್ಕೆ ಎರಡು ವೇಕೆನ್ಸಿ ಅದಾವ. ಪರಿಶಿಷ್ಟ ಪಂಗಡ ಇದ್ರೊಳಗೆ ಒಂದು ವೇಕೆನ್ಸಿ ಮತ್ತು ಸಾಮಾನ್ಯ ಇದ್ರ ಒಳಗೆ ಒಂದು ವೇಕೆನ್ಸಿ. ಇದಕ್ಕೆ ಯಾವ ರೀತಿ ಕ್ವಾಲಿಫಿಕೇಷನ್ ಕೊಟ್ಟಾರ ಅಂದ್ರೆ ಬಿ ಕಾಮ್ ಮತ್ತು ಬಿ ಎಸ್ ಸಿ ಅಥವಾ ಬಿ ಬಿ ಎಮ್ ಜೊತೆಗೆ ಹೆಸರಾಂತ ಸಂಸ್ಥೆಗಳಲ್ಲಿ ಮಾರುಕಟ್ಟೆಯಲ್ಲಿ ಮೂರು ವರ್ಷ experience. B Com, B S C, B B M B B M ಆಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ವಿತ್ ಮೂರು ವರ್ಷ ಎಕ್ಸ್ಪೀರಿಯನ್ಸ್ ಕೇಳ್ಯಾರ ಎಕ್ಸ್ಪೀರಿಯನ್ಸ್ ಕೇಳ್ಯಾರ ಮತ್ತು ಕಂಪ್ಯೂಟರ್ ನಾಲೆಜ್. ಈ ರೀತಿಯಾಗಿ ಕ್ವಾಲಿಫಿಕೇಷನ್ ಇದಿರ್ತೈತಿ. ಇದ್ರ ಜೊತೆಗೆ ಯಾವ ತಾಂತ್ರಿಕ ಅಧಿಕಾರಿ ಅದ್ರೊಳಗೆ ಅಭಿ ಅಭಿಯಂತರ ಮೆಕ್ಯಾನಿಕಲ್ ಬರ್ತೈತಿ, ಅದ್ರೊಳಗನ ಸಬ್ ಕ್ಯಾಟಗರಿ ಇದೆ. ಇದ್ರೊಳಗೆ ಎಷ್ಟಂದ್ರೆ ಟೋಟಲಾಗಿ ಇದ್ರೊಳಗೆ ಸಾರಿ ಒಂದು ವೇಕೆನ್ಸಿ ಐತಿ, ಅದು ಸಾಮಾನ್ಯ ಗ್ರಾಮೀಣ ಅಭ್ಯರ್ಥಿಯಲ್ಲಿ ಐತಿ. ಇದಕ್ಕೆ ಬಿ ಎ ಮೆಕ್ಯಾನಿಕಲ್ ಪದವಿ ಆಗಿರ್ಬೇಕು. ಬಿ ಆಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. Then next ಬಂದ್ಬಿಟ್ಟು ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್, ಅದ ಮೆಕ್ಯಾನಿಕಲ್ ತಾಂತ್ರಿಕ ಅಧಿಕಾರಿ ಒಳಗನ ಸಬ್ ಕ್ಯಾಟಗರಿ ಅದಾವ ಇವ. ಅದ ಮೆಕ್ಯಾನಿಕಲ್, ಇದು ಎಲೆಕ್ಟ್ರಿಕ್ ಸಾರಿ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್. ಇದ್ರೊಳಗೆ ಒಂದು ವೇಕೆನ್ಸಿ ಪರ ಪ್ರವರ್ಗ ಒಂದು ಕ್ಯಾಟಗರಿ ಒಂದೊಳಗೆ ಸಾರಿ ಇದು ಕ್ಯಾಟಗರಿ ಒಂದೊಳಗೆ ಒಂದು ವೇಕೆನ್ಸಿ ಇದ್ರೊಳಗೆ ಇದ್ದಿರ್ತೈತಿ. ಇದಕ್ಕೆ ಕ್ವಾಲಿಫಿಕೇಷನ್ ಯಾವುದಂದ್ರೆ ಬಿ ಆಗಿರ್ಬೇಕು. ಇದಕ್ಕೂ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಒಳಗೆ ಬಿ ಕಂಪ್ಲೀಟ್ ಮಾಡಿದ್ರೆ ಅಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. Then next ಬಂದುಬಿಟ್ಟು ತಾಂತ್ರಿಕ ಅಭಿಯಂತರರು ಒಂದು ವೇಕೆನ್ಸಿ, ಇದಕ್ಕೂ ಕೂಡ ಎಮ್ ಎಸ್ ಸಿ ಆಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ವಿತ್ ಕಂಪ್ಯೂಟರ್ ನಾಲೆಜ್ ಇರಬೇಕು, ಕಂಪ್ಯೂಟರ್ ನಾಲೆಜ್ ಹೊಂದಿರಬೇಕು, ಇದಂದ್ರೆ ಅರ್ಜಿಯನ್ನು ಸಲ್ಲಿಸ್ಬೋದು. Then next ಬಂದುಬಿಟ್ಟು ತಾಂತ್ರಿಕ ಅಧಿಕಾರಿ ಮೈಕ್ರೋಬಯಾಲಜಿ, ಇದ್ರೊಳಗೆ ಒಂದು ವೇಕೆನ್ಸಿ, ಇದು ಟು ಎ ಇದ್ರೊಳಗೆ ಒಂದು ವೇಕೆನ್ಸಿ ಇದ್ದಿರ್ತೈತಿ. ಅದೇ ರೀತಿ ಕ್ವಾಲಿಫಿಕೇಷನ್ ಯಾವ ರೀತಿ ಕೊಟ್ಟಾರ ಅಂದ್ರೆ ಎಮ್ ಎಸ್ ಸಿ ಮೈಕ್ರೋಬಯಾಲಜಿ ಮತ್ತು ಸ್ನಾತಕೋತ್ತರ ಪದವಿಯೊಂದಿಗೆ computer knowledge M S C ಆಗಿರ್ಬೇಕು ಮತ್ತು ಬೈಕ್ ಮೈಕ್ರೋಬಯಾಲಜಿ ಒಳಗೆ. Then ಇದ್ರ ಜೊತೆಗೆ ಏನು ಕೊಟ್ಟಾರ ಅಂದ್ರೆ ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕು. ಈ ರೀತಿಯಾಗಿ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಡಿ ಟಿ ತಾಂತ್ರಿಕ ಅಭಿಯಂತರರು ಇದ್ರೊಳಗೆ ಎಷ್ಟಂದ್ರೆ ಹದಿನಾಲ್ಕು ಹುದ್ದೆ. ಇಲ್ಲಿ ಕೆಟಗರೈಸ್ ನೋಡ್ಕೋರಿ, ಯಾಕಂದ್ರೆ ನಾನು ವಿಡಿಯೋ ಭಾಳ ಒಟ್ಟು ಹೇಳ್ಕೊತಂದೆ, ಭಾಳ ಅಂದ್ರೆ ಭಾಳ ದೊಡ್ಡದಾಕತಿ. ಇನ್ನು ನಿಮಗೆ ಯಾವುದಂದ್ರೆ ಎಕ್ಸಾಮ್ ಪ್ಯಾಟರ್ನ್ ಹೇಳಬೇಕು, ಡೇಟ್ಗಳು ಹೇಳಬೇಕು, ಈ ರೀತಿ ಮಾಹಿತಿ ಇದ್ದಿರ್ತೈತಿ. ಅದಕ್ಕಾಗಿ ಒಂದೊಂದು ಸ್ಕಿಪ್ ಮಾಡಿರ್ತನ. ಕೆಮಿಸ್ಟ್ರಿ ದರ್ಜೆ ಇನ್ನು ನೋಡ್ಕೋರಿ, ಮತ್ತು ಕೆಮಿಸ್ಟ್ರಿ ದರ್ಜೆ ಇದ್ರೊಳಗೆ ಒಂದು ಬರ್ತೈತಿ, ಅದು ಮೈಕ್ರೋಬಯಾಲಜಿ ಸಬ್ ಕೆ ಸಬ್ ಇದೆ. ಮತ್ತು ವಿಸ್ತರಣಾ ಅಧಿಕಾರಿ ಹ್ಞೂ ಇಲ್ಲಿ ಐತೆ ನೋಡ್ರಿ, ಡಿಗ್ರಿ ಆದವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ವಿಸ್ತರಣಾ ಅಧಿಕಾರಿ ಹುದ್ದೆಗಳಿಗೆ ಡಿಗ್ರಿ ಕಂಪ್ಲೀಟ್ ಆಗಿತ್ತಂದ್ರೆ ಅರ್ಜಿಯನ್ನು ಸಲ್ಲಿಸ್ರಿ. ಹದಿನೇಳು ವೇಕೆನ್ಸಿ ಇದ್ದಿರ್ತಾವೆ. ಪರಿಶಿಷ್ಟ ಜಾತಿ ಪ್ರವರ್ಗ ಬಿ ಒಳಗೆ ಇತರೆ ಒಳಗೆ ಒಂದು ವೇಕೆನ್ಸಿ, ಸಿ ಒಳಗೆ ಇತರೆ ಒಳಗೆ ಒಂದು ವೇಕೆನ್ಸಿ, ಮತ್ತು ಪರಿಶಿಷ್ಟ ಪಂಗಡ ಮಹಿಳಾ ಅಭ್ಯರ್ಥಿಗಳಲ್ಲಿ ಒಂದು ವೇಕೆನ್ಸಿ. ಇಲ್ಲಿ ಕೆಟಗರೈಸ್ ನೋಡ್ಕೋರಿ. ಇದಕ್ಕೇನಂದ್ರೆ ಡಿಗ್ರಿ ಆಗಿರ್ಬೇಕು ವಿತ್ ಕಂಪ್ಯೂಟರ್ ನಾಲೆಜ್.
ಇತ್ತಂದ್ರೆ ಸ್ವಲ್ಪ ಸ್ವಲ್ಪ ಏನಂದ್ರೆ ಸ್ವಲ್ಪ ಸ್ವಲ್ಪ ಕಂಪ್ಯೂಟರ್ ನಾಲೆಜ್ ಕೂತ ಇತ್ತಂದ್ರೂ ಕೂಡ ಅರ್ಜಿಯನ್ನು ಸಲ್ಲಿಸ್ರಿ. ಏನು ಅಷ್ಟು ಹೆವಿ ಬರ್ತೈತಿ ಏನು ಅಷ್ಟು ಕೇಳಂಗಿಲ್ಲ. ಸ್ವಲ್ಪ ನಿಮ್ಗೆ ನಾಲೆಜ್ ಇತ್ತಂದ್ರೂ ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಹ್ಞೂ the next ಬಂದುಬಿಟ್ಟು ಆಡಳಿತ ಅಧಿಕಾರಿ ದರ್ಜೆ ಟು, ಇದಕ್ಕೂ ಕೂಡ ಡಿಗ್ರಿ ಆಗಿರ್ಬೇಕು, ಕಂಪ್ಯೂಟರ್ ನಾಲೆಜ್. ಒಟ್ಟು ಡಿಗ್ರಿ ಆಗಿತ್ತಂದ್ರೆ ಅರ್ಜಿ ಸಲ್ಲಿಸಿಬಿಟ್ರಿ. ನಿಮ್ಮದು ಅಷ್ಟು ಹೆವಿ ಕಂಪ್ಯೂಟರ್ ನಾಲೆಜ್ ಕೇಳಂಗಿಲ್ಲ ಅವರ. ಡಿಗ್ರಿ ಆಗಿತ್ತಂದ್ರೆ ಅರ್ಜಿ ಸಲ್ಲಿಸಿಬಿಟ್ರಿ. ಮತ್ತು ಮಾರುಕಟ್ಟೆ ಅಧಿಕಾರಿ, ಇದಕ್ಕೆ B B M, B S C, B com ಪದವಿ ಆಗಿರ್ಬೇಕು. ಅದೇ ರೀತಿಯಾಗಿ ಕೆಮಿಸ್ಟ್ರಿ ದರ್ಜೆ ಟು, ಮೈಕ್ರೋಬಯಾಲಜಿ, ಶೀಘ್ರ ಲಿಪಿಗಾರರು ಮತ್ತು ತಾಂತ್ರಿಕ, ಇಲ್ಲಿ ಐತೆ ನೋಡ್ರಿ ಕಿರಿಯ ತಾಂತ್ರಿಕರು. ಇದ್ರೊಳಗೆ ಟೋಟಲ್ ಆಗಿ ಇಪ್ಪತ್ತೆರಡು ಹುದ್ದೆಗಳದಾವ ಕಿರಿಯ ತಾಂತ್ರಿಕ ಒಳಗೆ. ಇದಕ್ಕೆ ಎಸ್ ಎಸ್ ಎಲ್ ಸಿ ಒಂದಿಗೆ Director General of General of Employment and Training ಇವರಿಂದ ಎಲೆಕ್ಟ್ರಿಕಲ್ ಟ್ರೇಡ್ನಲ್ಲಿ ತೇರ್ಗಡೆ ಹೊಂದಿ ಕಡ್ಡಾಯವಾಗಿ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಮತ್ತು ಪ್ರಾವಿಷನಲ್ ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಮತ್ತು National Council for Vocational Training N C V T. ಈ ಹುದ್ದೆಗಳಿಗೆ ಒಂದನೇದ ಎಸ್ ಎಸ್ ಎಲ್ ಸಿ ಆಗಿರಬೇಕು ಮತ್ತು N C V T certificate ಹೊಂದಿರಬೇಕು ಮತ್ತು ಅದೇ ರೀತಿಯಾಗಿ ಎನ್ ಟಿ ಸಿ ಸರ್ಟಿಫಿಕೇಟ್ ಇರಬೇಕು. ಈ ರೀತಿಯಾಗಿ ನಿಮ್ಮ ಮತ್ತು ಎಕ್ಸ್ಪೀರಿಯನ್ಸ್ ಈ ರೀತಿಯಾಗಿ ಇತ್ತಂದ್ರೆ ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸುವುದು. ಕೇವಲ ಎಸ್ ಎಸ್ ಸಿ ಮೇಲೆ ಇದಕ್ಕೆ ಅರ್ಜಿ ಸಲ್ಲಿಸಕ್ಕೆ ಬರಂಗಿಲ್ಲ. ಅದೇ ರೀತಿಯಾಗಿ ಕಿರಿಯ ತಾಂತ್ರಿಕರು, ಇದಕ್ಕೂ ಕೂಡ ಎಸ್ ಎಸ್ ಎಲ್ ಸಿ ಆಗಿರ್ಬೇಕು ಮತ್ತು ಬಾಯ್ಲರ್ ಅಟೆಂಡೆಂಟ್ನಲ್ಲಿ ಟ್ರೇಡ್ ಟ್ರೇಡ್ ಕಂಪ್ಲೀಟ್ ಮಾಡಿರ್ಬೇಕು ನೀವು. ವಿತ್ ಇದ್ರ ಜೊತೆಗೆ ಶಿಶುಕ್ಷ ಶಿಶುಕ್ ಪ್ರಮಾಣ ಪತ್ರ ಏನಂದ್ರೆ ಏನಂದ್ರೆ ಈ ಅಪ್ರೆಂಟಿಸ್ ನಿನ್ನೆ ವಿಡಿಯೋ ಮಾಡಿ ತಿಳಿಸಿ ನೋಡ್ರಿ. ಅಪ್ರೆಂಟಿಸ್ದ ಯಾವ್ದಂದ್ರೆ ಬೆಸ್ಕಾಮ್ದ ಅಪ್ರೆಂಟಿಸ್ ಏನು ಸರ್ಟಿಫಿಕೇಟ್ ಏನು ಯೂಸ್ ಸರ್ಟಿಫಿಕೇಟ್ ಎದಕ್ಕೆ ಎದಕ್ಕಂತ ಕೇಳ್ತಿರ್ತಾರಲ್ಲ, ಇದಕ್ಕೆ ಯೂಸ್ ಹಾಕೊಂಡು ನೋಡ್ರಿ ಅಪ್ರೆಂಟಿಸ್ ಈ ಶಿಶುಕ್ಷ ಅಟ್ ಏನಾದ್ರೆ ಅಪ್ರೆಂಟಿಸ್ ಏನಾದ್ರೆ ಸರ್ಟಿಫಿಕೇಟ್ ಇತ್ತಂದ್ರೆ ನಿಮ್ದು ಎಕ್ಸ್ಪೀರಿಯನ್ಸ್ ಒಂದೊಂದು ವರ್ಷ ಇದ್ದಿರ್ತೈತಿ, ಅದೇಂದ್ರೆ ಸರ್ಟಿಫಿಕೇಟ್ ಇದ್ದು ಅಂದ್ರೆ ಅಂಥ ಅಂಥವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. Then next ಬಂದ್ಬಿಟ್ಟು ಫಿಟ್ಟರ್ ಇದ್ದಿರ್ತೈತಿ, ವೆಲ್ಡರ, ಈ ರೀತಿಯಾಗಿ ಒಟ್ಟು ಪೋಸ್ಟ್ಗಳದಾವೆ ನೋಡ್ರಿ. ಹಲವಾರು ಪೋಸ್ಟ್ಗಳು, ಕಿರಿಯ ತಾಂತ್ರಿಕರು, ವೆಲ್ಡರ, ಫಿಟ್ಟರ ಎಲ್ಲ ಮಾಹಿತಿ ಇದ್ದಿರ್ತೈತಿ. ಇದ್ರ ಜೊತೆಗೆ ಏನೇನಂದ್ರೆ ಅಪ್ಲಿಕೇಶನ್ ಈಗಾಗಲೇ ಸ್ಟಾರ್ಟ್ ಆಗೈತ್ರಿ ಹೊಳ್ಳಿದ. ಮತ್ತು ಅಪ್ಲಿಕೇಶನ್ ಚಾರ್ಜಸ್ ಬಗ್ಗೆ ಬರೋದಾದರೆ ಯಾವ ರೀತಿಯಾಗಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತದೆ ಅಂದ್ರೆ, ಈಗ ಪರಿಶಿಷ್ಟ ಜಾತಿ ಪ್ರವರ್ಗ ಎ, ಪರಿಶಿಷ್ಟ ಜಾತಿ ಪ್ರವರ್ಗ ಬಿ, ಪರಿಶಿಷ್ಟ ಜಾತಿ ಪ್ರವರ್ಗ ಸಿ, ಪರಿಶಿಷ್ಟ ಪಂಗಡ ಕ್ಯಾಟಗರಿ ಒನ್ ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಇದನ್ನು ಬ್ಯಾಂಕ್ ಶುಲ್ಕ, ಇದು ಸಾರಿ ಬ್ಯಾಂಕ್ ಶುಲ್ಕ ಮತ್ತು ಬೇರೆ ಪ್ರತ್ಯೇಕ ಇರ್ತೈತಿ ಅಂತ ಕೊಟ್ಟಿರ್ತಾರೆ. ಮತ್ತು ಇವ್ರನ್ನ ಬಿಟ್ಟು ಉಳಿದಂಥ ಅಭ್ಯರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಮತ್ತು ಏನೇನು ಮಾಹಿತಿಯನ್ನು ಕೊಟ್ಟಾರಂದ್ರೆ ಆ ರೀತಿ ಇದ್ದಿರ್ತೈತಿ, ಏನು ಬೇಡ. ಮತ್ತು ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿಯಾಗಿರ್ತೈತಿ ಅಂತ ಮುಂದೆ ತಿಳಿಸ್ಕೊಡ್ತಾನೆ. ಇಲ್ಲಿ ವಯೋಮಿತಿಯನ್ನು ಕೊಟ್ಟಾರ ನೋಡ್ಬೋದು. ಈಗ ಪರಿಶಿಷ್ಟ ಜಾತಿ ಪ್ರವರ್ಗ ಎ, ಪರಿಶಿಷ್ಟ ಜಾತಿ ಪ್ರವರ್ಗ ಬಿ ಮತ್ತು ಸಿ ಮತ್ತು ಅದೇ ರೀತಿ ಕ್ಯಾಟಗರಿ ಒನ್ ಅಭ್ಯರ್ಥಿಗಳಿಗೆ ಹದಿನೆಂಟು ವರ್ಷ ವಯಸ್ಸು ಮಿನಿಮಮ್ ಮತ್ತು ಗರಿಷ್ಠ ನಲ್ವತ್ತು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ವಯಸ್ಸಿನ ಸಡಿಲಿಕೆ ಇರ್ತೈತಿ. ನೀವು ಮೂರು ವರ್ಷ ನಿಮ್ಗೆ ವಯಸ್ಸಿನ ಸಡಿಲಿಕೆಯನ್ನು ಕೊಟ್ಟಾರ ಅಂದ್ರೆ ನೀವು ನಲ್ವತ್ತ್ಮೂರು ವಯಸ್ಸು ತನಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. Then ಪ್ರವರ್ಗ ಟು ಎ, ಟು ಬಿ ತ್ರೀ ಎ ತ್ರೀ ಬಿ ವರ್ಗದ ಅಭ್ಯರ್ಥಿಗಳಿಗೆ ಇವರು ಕೂಡ ಮಿನಿಮಮ್ ಹದಿನೆಂಟು ವರ್ಷ ವಯಸ್ಸು, ಗರಿಷ್ಠ ಮೂವತ್ತೆಂಟು ಕೊಟ್ಟಿರ್ತಾರೆ. ಮತ್ತು ನಿಮಗೆ ನಲವತ್ತೊಂದು ವರ್ಷ ತನಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೂ ಕೂಡ ವಯಸ್ಸಿನ ಸಡಿಲಿಕೆ ಇದ್ದಿರ್ತೈತಿ. ಮತ್ತು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಮಿನಿಮಮ್ ಹದಿನೆಂಟು ವರ್ಷ ವಯಸ್ಸು ಮತ್ತು ಮ್ಯಾಕ್ಸಿಮಮ್ ಮೂವತ್ತೈದು ವರ್ಷ ಮತ್ತು ವಯಸ್ಸಿನ ಸಡಿಲಿಕೆ ಮೂರು ವರ್ಷ ಇರ್ತೈತಿ. ನೀವು ಮೂವತ್ತೆಂಟು ವಯಸ್ಸು ತನಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿಯಾಗಿ ಮೀಸಲಾತಿ ಇದ್ದಿರ್ತೈತಿ ಗ್ರಾಮೀಣ ಅಭ್ಯರ್ಥಿಗಳಿಗೆ, ಅಂಗವಿಕಲ ಅಭ್ಯರ್ಥಿಗಳಿಗೆ, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಎಲ್ಲರಿಗೂ ಕೂಡ ಮೀಸಲಾತಿ ಇದ್ದಿರ್ತೈತಿ. ನೀವು ಮೀಸಲಾತಿ ಚೆಕ್ ಮಾಡ್ಕೋಬೋದು, ಯಾರ್ಯಾರು ಎಷ್ಟೆಷ್ಟು ಏನೇನು ಮೀಸಲಾತಿ ಕೊಟ್ಟಾರಂತ. ಇದ್ರ ಜೊತೆಗೆ ಆಯ್ಕೆ ವಿಧಾನ ಯಾವ ರೀತಿ ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ ಅಂದ್ರೆ, ಒಂದನೇದ ಎಕ್ಸಾಮ್ ಇರ್ತೈತಿ ನೋಡ್ರಿ. ಇಲ್ಲಿ ಏನೇನು ಕೊಟ್ಟಾರಂದ್ರೆ ಇಲ್ಲಿ ನೋಡ್ಬೋದು, ಕನ್ನಡ ಭಾಷೆಗೆ ಐವತ್ತು ಅಂಕ, ಕನ್ನಡ ಭಾಷೆಗೆ ಐವತ್ತು ಅಂಕ, ಸಾಮಾನ್ಯ ಇಂಗ್ಲೀಷಿಗಾಗಿ ಇಪ್ಪತ್ತೈದು ಅಂಕ, ಮತ್ತು ಸಾಮಾನ್ಯ ಜ್ಞಾನಕ್ಕಾಗಿ ಇಪ್ಪತ್ತೈದು ಅಂಕ, ಸಹಕಾರ ವಿಷಯಕ್ಕಾಗಿ ಐವತ್ತು ಅಂಕ, ಮತ್ತು ಭಾರತದ ಸಂವಿಧಾನ ವಿಷಯಕ್ಕಾಗಿ ಇಪ್ಪತ್ತೈದು ಅಂಕ. ಟೋಟಲಾಗಿ ಎರಡು ನೂರು ಅಂಕಗಳಿಗೆ ನಿಮಗೆ ಎಕ್ಸಾಮ್ ಇದ್ದಿರ್ತೈತಿ. ಮತ್ತು ಎಕ್ಸಾಮ ಏನು, ಈಗ ಎಕ್ಸಾಮ್ನಲ್ಲಿ ಯಾರು ಪಾಸ್ ಆಗ್ತಾರಲ್ಲ, ಈಗ ಅವ್ರದ್ದು ಒಂದು ಮೆರಿಟ್ ಇರ್ತೈತಿ. ಲಿಖಿತ ಪರೀಕ್ಷೆ ಒಳಗೆ ಯಾರ್ಯಾರೆಲ್ಲ ಸೆಲೆಕ್ಟ್ ಆಗಿರ್ತಾರಲ್ಲ ಅಂಥ ಅಭ್ಯರ್ಥಿಗಳನ್ನ ಒಂದು ಶಾರ್ಟ್ ಲಿಸ್ಟ್ ತಯಾರು ಮಾಡ್ತಾರೆ. ಶಾರ್ಟ್ ಲಿಸ್ಟ್ ತಯಾರು ಮಾಡಿ ಅದರೊಳಗನ ಒಂದು ಅನುಪಾತ ಐದರಂತೆ ಎಕ್ಸಾಮ್ ಎಲ್ಲರೂ ಬರೀತಾರೆ ಆಲ್ಮೋಸ್ಟ್. ಅದರೊಳಗನ ಒಂದು ಲಿಸ್ಟ್ ರೆಡಿ ಮಾಡ್ತಾರೆ. ಯಾರ ಹೈಯೆಸ್ಟ್ ಮಾರ್ಕ್ಸ್ ತೆಗೆದುಕೊಂಡಿರ್ತಾರೋ ಅದರಿಂದ ಲೋಯೆಸ್ಟ್ ತನಕ ಬರ್ತಾರೋ ಅದರೊಳಗೆ ಒಂದು ಅನುಪಾತ ಐದು, ಒಂದು ಪೋಸ್ಟಿಗೆ ಐದು ಜನರಂತೆ ಸೆಲೆಕ್ಟ್ ಮಾಡ್ತಾರೆ. ಅದ್ರೊಳಗೆ ಇಂಟರ್ವ್ಯೂ ಇರ್ತೈತಿ. ಎಕ್ಸಾಮ್ ಮೇಲೆ ಅಷ್ಟೇ ನಿಮ್ಗೆ ಸೆಲೆಕ್ಟ್ ಇರಂಗಿಲ್ಲ, ಇಂಟರ್ವ್ಯೂ ಕೂಡ ಇರ್ತೈತಿ. ಇಂಟರ್ವ್ಯೂ ಪಾಸ್ ಮಾಡ್ಕೋಬೇಕು ನೀವು. ಇಂಟರ್ವ್ಯೂ ಪಾಸ್ ಆದ್ರೆ ಮಾತ್ರ ಅಷ್ಟೇ ಸೆಲೆಕ್ಟ್. ಇಂಟರ್ವ್ಯೂನಲ್ಲಿ ಫೇಲ್ ಆದ್ರೆ ಮತ್ತೆ ಫೇಲ ನೀವು. ಹಾಂ, ಈ ರೀತಿಯಾಗಿ ಮಾಹಿತಿ ಇದ್ದಿರ್ತೈತಿ. ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೇಕು. ಈ ರೀತಿಯಾಗಿ ಅವ್ರದ್ದು ಅಪ್ಲೈ ಲಿಂಕ್ ಇದ್ದಿರ್ತೈತಿ. ಇದು ಇದು ನೋಡ್ರಿ, ಇದು ಅವ್ರ ಅಪ್ಲೈ ಲಿಂಕ್ ಆಗಿರ್ತೈತಿ. ಹ್ಞೂ ಈ ರೀತಿಯಾಗಿ ಎಲ್ಲ ಮಾಹಿತಿ ಇದ್ದಿರ್ತೈತಿ ನೋಡ್ರಿ. ಅದ ನೀವು ಅಂದ್ರೆ ಫೋಟೋ ಸೈಜ್ ಯಾವ ರೀತಿಯಾಗಿ ಫೋಟೋ ಅಪ್ಲೋಡ್ ಮಾಡಬೇಕು ಈ ಮಾಹಿತಿ ಇದ್ದಿರ್ತೈತಿ, ಇದೇನು ಬೇಡ. ಈ ರೀತಿಯಾಗಿ ಯಾವುದಂದ್ರೆ ಕೆ ಎಮ್ ಎಫ್ದ ಎಲ್ಲ ರೀತಿಯ ಟೋಟಲಾಗಿ ಇಷ್ಟು ಪೋಸ್ಟು, ಎಕ್ಸಾಮ್ ಪ್ಯಾಟರ್ನ ಎಲ್ಲ ತಿಳಿಸ್ಕೊಟ್ರು. ಮತ್ತು ಇದನ್ನು ಬಿಟ್ಟು ಇನ್ನೂ ಏನಾದರೂ ಹೆಚ್ಚು ಮಾಹಿತಿ ಬೇಕಾಗಿತ್ತಂದ್ರೆ ಡೈರೆಕ್ಟ್ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಎಲ್ಲ ಎಲ್ಲರಿಗೂ ಏನು ಕನ್ಫ್ಯೂಸ್ ಆಗಿಬಿಟ್ಟಿರ್ತೈತೆ, ಇದು ಪರ್ಮನೆಂಟ್ ಹುದ್ದೆ ಪ್ರೈವೇಟ್ ಹುದ್ದೆ, ಎಲ್ಲರೂ ಇದನ್ನ ಮೇನ್ ಇದನ್ನ ಕೇಳತ್ತಿರ್ತೀರಿ. ಇದು ಒಂದೇದ ಪರ್ಮನೆಂಟ್ ಹುದ್ದೆ ಆಗಿರ್ತೈತಿ, ಯಾವುದೇ ರೀತಿಯಾಗಿ ಪ್ರೈವೇಟ್ ಹುದ್ದೆ ಆಗಿರುವುದಿಲ್ಲ. ಪರ್ಮನೆಂಟ್ ಹುದ್ದೆ ಅದ, ಪ್ರೈವೇಟ್ ಹುದ್ದೆ ಆಗಿಲ್ಲ. ನಿಮಗೆ ಏನು ಇಷ್ಟು ವರ್ಷ ಮಾಡ್ಕೊಂಡು ಹಿಂಗೆ ತೆಗೆಯೋದು ಹಂಗಿಲ್ಲ. ಈಗ ಒಂದು ಸಲ ಜಾಯ್ನ್ ಆದ್ರೆ ಅಂದ್ರೆ ನಿಮ್ಮದು ಪರ್ಮನೆಂಟ್ ಹುದ್ದೆ ಆಗಿದ್ದಿರ್ತೈತಿ ಮತ್ತು ಸ್ಯಾಲ್ರಿ ಕೂಡ ಚಲೋ ಇದ್ದಿರ್ತೈತಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಯಾರಾದ್ರಿಗೆ ಕ್ವಾಲಿಫಿಕೇಷನ್ ತಿಳಿಸ್ಕೊಟ್ಟನಲ್ಲ ಆ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಏನಂದ್ರೆ ಇದ್ರ ಬಗ್ಗೆ ಇನ್ನೂ ಏನಾದರೂ ಕೇಳುತ್ತಂದ್ರೆ ಡೈರೆಕ್ಟ್ ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿರಿ. ಮತ್ತು ಇದ್ರ ಜೊತೆಗೆ ಈ ಪಿ ಡಿ ಎಫ್, ಇದರ ಅಪ್ಲೈ ಲಿಂಕ ಎಲ್ಲ ಮಾಹಿತಿ ಟೆಲಿಗ್ರಾಮ್ ಗ್ರೂಪಲ್ಲಿ ಒಟ್ಟು ಶೇರ್ ಮಾಡಿಬಿಟ್ಟಿರ್ತನ. ಯಾಕಂದ್ರೆ ಒಂದೊಂದು ವಿಡಿಯೋ ದೊಡ್ಡ ಲಾಂಗ್ ಆಗಿರ್ತಾವೆ ನೋಡ್ರಿ, ಹಂಗೆ ಒಟ್ಟು ನಿಮ್ಗೆ ಹೇಳ್ಕೊತಾ ಇದ್ನಿ ಅಂದ್ರೆ ನೋಡೋದು ಸ್ವಲ್ಪ ಇಂಟ್ರೆಸ್ಟ್ ಹೋಗಿ ಬರ್ತೈತಿ. ಅದಕ್ಕಾಗಿ ನಾನು ಟೆಲಿಗ್ರಾಮ್ ಅಕೌಂಟ್ ಕೂಡ ಕ್ರಿಯೇಟ್ ಮಾಡಿರ್ತೇನೆ. ಮತ್ತು ಇದೇ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಅವೈಲಬಲ್ ಇದ್ದಿರ್ತೈತಿ. ಸೊ ಇದೇ ರೀತಿಯಾಗಿ ಡೈಲಿ ಗೌರ್ಮೆಂಟ್ ಜಾಬ್ಸ್ಗೆ ವಿಡಿಯೋ ನೋಡೋಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ವಿಡಿಯೋನ ಎಲ್ಲರೂ ಶೇರ್ ಮಾಡಿರಿ. ಮತ್ತು ವಿಡಿಯೋ ಸ್ವಲ್ಪ ಯೂಸ್ಫುಲ್ ಆಗಿತ್ತಂದ್ರೆ ಒಂದು ಲೈಕ್ ಕೊಡಿರಿ, ಹಂಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ.